ಬರ ಬರ, ನಿಂದೆ ಅರ್ಜೆಂಟ್ ಇರೋದು.
ಆಯ್ತಾಯ್ತು, ಮುಟ್ಬೇಡಿ ಅಪ್ಪ, ಆಗಿದೆ ಏನಿದೆ ಗೊತ್ತಿಲ್ಲ. I think it students ಇದ್ದಾರೆ, ನಾವು ಅವ್ರ ಸೇಫ್ಟಿ ನೋಡಬೇಕು. ಈಗ ಎಷ್ಟು ಬೇಗ ಮಾಡಿಕೊಡ್ಬೋದು ಅಷ್ಟು ಬೇಗ ಮಾಡಿಕೊಡಿ.
ಕಾಂಟ್ರಾಕ್ಟರ್ ಕಳಿಸಿದ್ವಿ, ಕಾಂಟ್ರಾಕ್ಟರ್ಸ್
ಕಳಿಸಿ ಕಳಿಸಿ.
ಅದು ಫುಲ್ ಮೆಲ್ಟ್ ಆಗಿದೆ, ಎಲ್ಲರೂ ಮೆಲ್ಟ್ ಆಗಿದೆ.
ಕರೆಕ್ಟ್ ಅಪ್ಪ. ಈಗ ಯಾರು ನಿಮ್ಮ ಲೈನ್ ಮ್ಯಾನ್ಗೆ ಗೊತ್ತಿರುತ್ತಾ?
ಲೈನ್ ಮ್ಯಾನ್ ಗೊತ್ತಾಗುತ್ತೆ.
ಯಾರು
ಕ್ಲೀನಿಂಗ್ ಮಾಡ್ತಾರೆ.
ಅರ್ಜೆಂಟ್ಗೆಲ್ಲ.
ಕಾಂಟ್ರಾಕ್ಟರ್.
ಈಗ ಸದ್ಯಕ್ಕೆ ಅವ್ರು ಎಲ್ಲಿ ಇರ್ತಾರಂತ ಅವರು ಹೇಳಿ ಸೋಷಿಯಲ್ ವೆಲ್ಫೇರ್ ಯಾರಾದರೂ.
ಇಲ್ಲಿ ಎಷ್ಟು ಜನ ಇದಾರಲ್ಲ ಸರ್ ಪೊಲೀಸ್ ಅವ್ರ ಮಕ್ಳಿದ್ರೆ, ಅವ್ರ ಮಕ್ಳಿದ್ರೆ,
ಹೌದು, ಎಲ್ಲರಿಗೂ ಅರಿವಾಗಿದೆ.
ಅಲ್ವಾ? ಅವ್ರ ಮಕ್ಳಿದ್ರೆ ಪೇರೆಂಟ್ಸ್ ಅಲ್ಲಿ ಕೂತಿರ್ತಾರೆ, ಅವ್ರೇನೋ ಅನ್ಕೊಂಡು.
ನಮಸ್ಕಾರ. ಇವತ್ತು ಸಂಜೆ ಒಂದು 6 ಗಂಟೆಗೆ ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸಲ್ಲಿ BH road ZP office ಹತ್ರದಲ್ಲಿ ಸೋಷಿಯಲ್ ವೆಲ್ಫೇರ್ ಗರ್ಲ್ಸ್ ಹಾಸ್ಟೆಲಲ್ಲಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟು. ಸೊ ತಕ್ಷಣ 6:45ಗೆ ನಾನು ಸ್ಥಳಕ್ಕೆ ಬಂದಿದ್ದೀನಿ. ಇಲ್ಲಿ ಆ ಒಂದು ಸರ್ಕ್ಯೂಟ್ ಬೋರ್ಡ್ ಮಾತ್ರ ಸುಟ್ಟೋಗಿದೆ. ಯಾವ ರೀಸನ್ಗೆ ಅದು ಸುಟ್ಟೋಗಿದೆ ಅಂತ ಇನ್ನೂ ನಾವು ನೋಡಿಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟು ಮತ್ತು ಬೆಸ್ಕಾಮ್ ಅವರು ಇಬ್ಬರು ಕೂಡ ಇಲ್ಲಿ ಇದ್ದಾರೆ. ಅವರು ರೂಟ್ ಕಾಸ್ ಅನಾಲಿಸಿಸ್ ಮಾಡಬೇಕು, ಯಾವ ರೀಸನ್ಗೋಸ್ಕರ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ. ಒಂದು ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅವರಿಗೆ ಈ ಒಂದು ಇವ್ಯಾಕ್ಯುಯೇಷನ್ ಪ್ರಾಸೆಸ್ಸಲ್ಲಿ ಅವರಿಗೆ ಸ್ವಲ್ಪ ಭಯ ಮತ್ತು ಆತಂಕ ಆಗಿದೆ. ಸೊ ಅವರಿಗೆ ಏನೋ ನಾವು ಧೈರ್ಯ ತುಂಬಿದ್ದೀವಿ. ಈಗ ಏನೋ ಭಯ ಏನೂ ಇಲ್ಲ. ನಾವು ಇಮಿಡಿಯೇಟ್ ಇದನ್ನು ರೂಟ್ ಕಾಸ್ ನೋಡಿ ಅಟೆಂಡ್ ಮಾಡಿ, if possible ಇವತ್ತು ನೈಟೇ ನಾವು ರೀಸ್ಟೋರ್ ಮಾಡ್ತೀವಿ, ಸೊ that ಅವರು ನಾರ್ಮಲ್ಸಿಗೆ ಮತ್ತೆ ವಾಪಸ್ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ನಾಳೆ ಒಳಗಡೆ ಮಾಡ್ತೀವಿ. ಈಗ ಸದ್ಯಕ್ಕೆ ಅವರು ಪಕ್ಕದಲ್ಲಿ ಒಂದು ಬಿಲ್ಡಿಂಗಲ್ಲಿ ಎಲ್ಲರೂ ಇದ್ದಾರೆ. We have to C ಈಗ ಯಾಕೆ ಹಿಂಗಾಗಿದೆ ಅಂತ. ಈಗ ಬೆಸ್ಕಾಮ್ ಅವರು ಮತ್ತು ಫೈರ್ ಡಿಪಾರ್ಟ್ಮೆಂಟು ನಾವೆಲ್ಲ ಇಲ್ಲಿ ಇದ್ದು ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ನಾವು ಹೋಗ್ತೀವಿ ಅನ್ನೋದನ್ನು ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇವತ್ತು ಮಳೆ ಕೂಡ ಸಾಕಷ್ಟು ಬಂದಿದೆ. ಸೊ ನಾವು ರೀಸನನ್ನು ನೋಡಬೇಕು, ಮಳೆಯಿಂದ.
ಬಂದಿಲ್ಲ ಅಥವಾ ಯಾವ ರೀಸನ್ ಅಂತ. ಅಥವಾ ಇನ್ನೊಬ್ಬರು ಹೇಳ್ತಾ ಇದ್ರು ಒಂದು ಗೀಸರ್ ಏನೋ ಒಳಗಡೆ ಇದಾಯಿತು ಅಂತ. We should see what is the reason. So ನಾವು ಕೂಡ ಈಗ ಇಲಾಖೆ ಕೂಡ ನಾವು ಹೇಳಿದ್ದೀವಿ, ಈಗ ಹಾಸ್ಟೆಲ್ಸ್ ಎಲ್ಲ ಓಪನ್ ಮಾಡುವಾಗ ಎಲ್ಲ ರೀತಿಯಲ್ಲಿ ಸ್ವಚ್ಛತೆ ಎಲ್ಲ ನೋಡ್ಕೊಳ್ಳಿ, ನೀರೆಲ್ಲ ಟೆಸ್ಟ್ ಮಾಡಿ ಅಂತ. ಇನ್ನು ಮುಂದೆ ಸರ್ಕ್ಯೂಟ್ ಲೈನ್ಸ್ ಕೂಡ ಮತ್ತೊಮ್ಮೆ ಪರಿಶೀಲಿಸಿ, ಟೆಸ್ಟ್ ಮಾಡಿಸಿ, ಆಮೇಲೆ ಇದು ಮಾಡಿ ಅಂತ ನಾನು ಸೂಚನೆ ಕೊಡ್ತೀನಿ.